ನಾವು ಸಂಯುಕ್ತ ಹೋರಾಟ ಕರ್ನಾಟಕದ ಕೋರ್ ಕಮಿಟಿ ಅಂತೇಳಿ ನಾವೇನು ಕೆಲವು ಆಯ್ಕೆಯಾದಂಥವರು ಇದ್ದೀವಿ, ಅವರು ಒಂದು ಸಭೆಯನ್ನ ಮಾಡಿದ್ರು. ಇವತ್ತು ನಡೆದಂತ ಒಟ್ಟು ಘಟನೆಗಳೇನಿದಾವೆ, ಈ ಘಟನೆಗಳು ಬಗ್ಗೆ ಮತ್ತು ಅದರಿಂದ ಇರ್ತಕ್ಕಂಥ ಎಲ್ಲ ಅಂಶಗಳ ಬಗ್ಗೆನೂ ಕೂಡ ಚರ್ಚೆ ಮಾಡಿದ್ವಿ. ಆಮೇಲೆ ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳಿಗೂ ಕೂಡ ಈ ವಿಷಯ ಗೊತ್ತಾಗಿ ಅವರು ನಮಗೆ 3ರಿಂದ 4 ಜನರಿಗೆ ಫೋನ್ ಮಾಡಿದ್ದಾರೆ. ಬಡಗ್ಲಾಪುರ ನಾಗೇಂದ್ರ ಅವ್ರಿಗೆ ಮಾಡಿದ್ದಾರೆ, ನೂರ್ ಶ್ರೀಧರ್ ಅವ್ರಿಗೆ ಮಾಡಿದ್ದಾರೆ, ಬಸವರಾಜಪ್ಪ ಅವ್ರಿಗೆ ಮಾಡಿದ್ದಾರೆ, ಮತ್ತೆ ನನಗೂ ಕೂಡ ಮಾಡಿದ್ದಾರೆ. ಸೊ ಅದರಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು ಒಂದು ರಿಕ್ವೆಸ್ಟ್ ಮಾಡಿದ್ದಾರೆ. ಏನು ಅಂತ ಹೇಳಿದ್ರೆ, ಈಗ ಹೋರಾಟವನ್ನ ದಯವಿಟ್ಟು ನೀವು ವಾಪಸ್ ತಗೊಳ್ಳಿ, ನಾನು ನಿಮ್ಮ ಪರವಾಗಿದ್ದೇನೆ, ನಿಮ್ಮ ಪರವಾದಂತ ತೀರ್ಪುಗಳನ್ನ ನಾನು ತಗೊಳ್ತೇನೆ ಅನ್ನುವಂಥದ್ದನ್ನ ಹೇಳಿದ್ದಾರೆ. ಆಮೇಲೆ ನಮ್ಮ ಬಸವರಾಜಪ್ಪ ಅವರು ಮಾತಾಡಿ ಮತ್ತೆ ನಾವೆಲ್ಲರೂ ಕೂಡ ಹೇಳಿದ್ವಿ, ನಾವು ಹೋರಾಟವನ್ನ ನಿರಂತರವಾಗಿ ಮಾಡಬೇಕು ಅನ್ನುವ ಕಾರಣಕ್ಕೇನೆ ಹೋರಾಟ ಹಾಕಿರೋದು. ನೀವು ಈ ಸಮಸ್ಯೆಗಳನ್ನ ಬಗೆಹರಿಸೋ ತನಕ ನಾವು ಹೋರಾಟ ನಿಲ್ಲಿಸೋದಿಲ್ಲ ಅನ್ನೋದನ್ನ ನಾವು ನಿಮಗೆ ಹೇಳಿದ್ದೇವೆ. ಆದ್ರೂ ಕೂಡ ನಿಮ್ಮ ಪೊಲೀಸ್ನವರು ಈ ರೀತಿಯ ದುರ್ವರ್ತನೆಯನ್ನ ಇವತ್ತು ಮಾಡಿರುವಂತದ್ದನ್ನ ನಾವು ಸಹಿಸಕ್ಕಾಗಲ್ಲ. ಸೊ ನೀವು ಅದರ ಮೇಲೆ ಬೇಕಾದಂತ ಕ್ರಮಗಳನ್ನ ತಗೊಳ್ಳೇಬೇಕು ಅನ್ನೋದು ಕೂಡ ನಾವೀಗ ಆಲ್ರೆಡಿ ಅವರಿಗೆ ಒತ್ತಾಯವನ್ನ ಮಾಡಿದ್ದೇವೆ. ಅವರು ಅದನ್ನ ಪರಿಶೀಲನೆ ಮಾಡ್ತೀವಿ ಅನ್ನುವಂತ ಮಾತನ್ನು ಕೂಡ ಹೇಳಿದ್ದಾರೆ. ಸೊ ನಂತರದಲ್ಲಿ ನಾವು ಮಾತಾಡ್ತಾ ಈಗ ನಮ್ಮ ಮುಖ್ಯ ವಿಷಯ ಏನಿದೆ, ಆ ಭೂಮಿಯ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಈಗ ನಮ್ಮನ್ನ ಅಲ್ಲಿಂದ ಎತ್ತಂಗಡಿ ಮಾಡಿಸಿದ್ದಾರೆ. ನೆಕ್ಸ್ಟ್ ಟೈಮ್ ನಾವೇನ್ ಸ್ಟೆಪ್ ತಗೋಬೇಕು ಅನ್ನುವಂಥದಕ್ಕೆ ಹಲವು ಒಂದು 3-4 ತರದಲ್ಲಿ ನಾವು ಚರ್ಚೆಗಳನ್ನ ನಾವು ನಡೆಸಿ ಆ ಚರ್ಚೆಯಲ್ಲಿ ಒಂದು ಅಭಿಪ್ರಾಯಕ್ಕೆ ಬಂದಿದ್ದೇವೆ. ಏನಂತ ಹೇಳಿದ್ರೆ, ನಾಳೆ ಕರ್ನಾಟಕದ 31 ರಾಜ್ಯದಲ್ಲೂ ಕೂಡ ಜಿಲ್ಲೆಯಲ್ಲಿ ಕೂಡ ಏನು ದೇವನಹಳ್ಳಿಯಲ್ಲಿ ನಡೆದಂತ ಪೊಲೀಸ್ ದುರ್ವರ್ತನೆ ಪ್ಲಸ್ ನಮ್ಮ ಹೋರಾಟವನ್ನ ಅಲ್ಲಿಂದ ಎತ್ತಂಗಡಿ ಮಾಡಿಸಿ ನಮ್ಮನ್ನ ಬಂಧನ ಮಾಡಿದ್ದು, ಇದನ್ನ ಖಂಡನೆ ಮಾಡಿ ಎಲ್ಲ ಕಡೆಯಲ್ಲಿ ಕೂಡ ಹೋರಾಟಗಳು ನಾಳೆ ನಡೀತಾ ಇದ್ದಾವೆ.
ಜಿಲ್ಲೆ.
ಸೊ ಬಹುಶಃ ಕರ್ನಾಟಕದ ಗಡಿಯ ದಾಟಿ ಆಲ್ ಇಂಡಿಯಾ ಗಡಿಯಲ್ಲೂ ಕೂಡ ಕೆಲವು ರಾಜ್ಯಗಳಲ್ಲಿ ನಡೆಯುವಂತ ಒಂದು ಸಂಭವಗಳು ಕೂಡ ಇದಾವೆ. ಇದು ಈ ಹೋರಾಟಕ್ಕೆ ಸಿಕ್ಕಿರುವಂತ ಪೊಲೀಸ್ನವರು ನಮ್ಮ ಮೈಮುಟ್ಟಿದ್ದಕ್ಕೆ ಸಿಕ್ಕಿರುವ ಪ್ರತಿಫಲ. ಎರಡನೇದು, ನಾವು ಹೋರಾಟವನ್ನ ಕಂಟಿನ್ಯೂ ಮಾಡಬೇಕು. ಎಲ್ಲಿ ಮಾಡಬೇಕು ಅಂತಕ್ಕಂಥ ಒಂದು ಬಹಳ ಮುಖ್ಯವಾದಂತ ವಿಷಯ.
ಒಂದು, ನಾವು ದೇವನಹಳ್ಳಿಯಲ್ಲಿ ಮಾಡಬೇಕಾ, ಚನ್ನರಾಯಪಟ್ಟಣದಲ್ಲಿ ಮಾಡಬೇಕಾ, ಬೆಂಗಳೂರಲ್ಲಿ ಮಾಡಬೇಕಾ? ಮಾನ್ಯ ಮುಖ್ಯಮಂತ್ರಿಗಳು ಸ್ವತಃ ವೈಯಕ್ತಿಕವಾಗಿ ಅವರು ಫೋನ್ ಮಾಡಿ ವಿನಂತಿ ಮಾಡಿರೋದಕ್ಕೆ ನಾವು ಗೌರವಿಸಲೇಬೇಕು. ಯಾಕಂದ್ರೆ ಅವರು ನಮ್ಮ ರಾಜ್ಯದ ಮುಖ್ಯಮಂತ್ರಿ, ಅಂತಿಮವಾಗಿ ಅವರೇನೆ ತೀರ್ಮಾನಗಳನ್ನ ತಗೊಳ್ಬೇಕು. ನಾವೇನೇ ಮಾಡಿದ್ರು ಕೂಡ ತೀರ್ಮಾನ ತಗೊಳ್ಳುವಂತ ಸ್ಥಳದಲ್ಲಿ ನಾವ್ ಹೆಚ್ಚು ಟಗಫರ್ ಮಾಡ್ಕೊಡಕ್ಕಾಗಲ್ಲ. ಅವ್ರಿಗೂ ಕೂಡ ಇದು ಅವ್ರು ನಮ್ಗೆ ರಿಕ್ವೆಸ್ಟ್ ಮಾಡಿರೋದ್ರಿಂದ ನಾವು ಅವ್ರಿಗೆ ಸ್ಪೇಸ್ ಕೊಡ್ಲೇಬೇಕು. ಹಾಗಾಗಿ ಅವರಿಗೆ ಗೌರವ ಕೊಡುವ ದೃಷ್ಟಿಯಿಂದ ನಮ್ಮ ತೀರ್ಮಾನ ಏನಿತ್ತು, ದೇವನಹಳ್ಳಿಯಲ್ಲಿ ನಾವು ಜೈಲ್ಗೆ ಹೋಗ್ತೀವಿ, ನಾವು ಯಾರು ಕೂಡ ಮನೆಗೆ ವಾಪಸ್ ಹೋಗಲ್ಲ ಅನ್ನೋದು ಒಂದು ತೀರ್ಮಾನ ಇತ್ತು. ಎರಡನೇ ತೀರ್ಮಾನ ಇದ್ದದ್ದೇನು ಅಂತ ಹೇಳಿದ್ರೆ, ಕೂಡಲೇ ಈ ಸಮಸ್ಯೆಯನ್ನ ಬಗೆಹರಿಸಬೇಕು ಅಂತಕ್ಕಂಥದ್ದು. ಅದಕ್ಕೀಗ ನಾವು ಅವರ ಮಾತಿಗೆ ಗೌರವ ಕೊಟ್ಟು ದೇವನಹಳ್ಳಿ ಹೋರಾಟವನ್ನ ನಾಳೆ ಇಲ್ಲ ನಾಡಿದ್ರಿಂದ ಫ್ರೀಡಂ ಪಾರ್ಕ್ ಅಲ್ಲಿ ಶಿಫ್ಟ್ ಮಾಡೋದು. ಎರಡನೇದು, ನಾವು ಮುಖ್ಯಮಂತ್ರಿಗಳಿಗೆ ಗೌರವ ಕೊಡುವ ಕಾರಣಕ್ಕಾಗಿ ಇವತ್ತು ನಾವು ಜೈಲ್ಗೆ ಹೋಗ್ತಾ ಇಲ್ಲ, ಇದನ್ನ ನಾವು ವಾಪಸ್ ಪಡೀತಾ ಇದ್ದೀವಿ, ಜೈಲ್ಗೆ ಹೋಗೋದನ್ನ. ಓಕೆ, ಈ ಎರಡು ಅಂಶಗಳನ್ನ ನಾವು ಅವ್ರಿಗೆ ಅವರು ಮಾತಾಡಿದ್ದಾರೆ ಅನ್ನೋ ಕಾರಣಕ್ಕೆ ನಾವು ಈ ತರದ ಒಂದು ಅಭಿಪ್ರಾಯಕ್ಕೆ ಬಂದಿದ್ದೀವಿ. ಸೊ ಈಗ ನಮ್ಮ ಹೋರಾಟ ನಾಳೆ ಇಲ್ಲ ನಾಡಿದ್ದು, ಯಾಕಂದ್ರೆ ಇವತ್ತೆಲ್ಲ ಕೆಲವ್ರಿಗೆಲ್ಲ ತುಂಬಾನೇ ಏಟುಗಳಾಗಿದ್ದಾವೆ, ಗೊತ್ತಿದೆ. ಸೊ ಮತ್ತೆ ನಾಳೆ ನಾನು ಹೇಳಿದ್ನಲ್ಲ, 31 ಜಿಲ್ಲೆಯಲ್ಲಿ ಕೂಡ ಹೋರಾಟ ನಡೀತದೆ. ಮತ್ತೆ ಪ್ರಕಾಶ್ ರಾಜ್ ಅವರು, ನಮ್ಮ ರಾಜ್ಯದ ಎಲ್ಲ ಸಾಹಿತಿಗಳು ಮತ್ತೆ ನಮ್ಮ ಕೆಲವು ನಾಯಕರು ಕೂಡ ಮುಖ್ಯಮಂತ್ರಿ ಮನೆ ಚಲೋ ಮಾಡ್ತಿದ್ದಾರೆ. ಮುಖ್ಯಮಂತ್ರಿ ನೋಡಕ್ಕಲ್ಲ, ಅವರ ಮನೆ ಚಲೋ ಮಾಡ್ತಿದ್ದಾರೆ. ಅರೆಸ್ಟ್ ಮಾಡೋದಾದ್ರೆ ಸಿದ್ದರಾಮಯ್ಯ ಅವ್ರ ಮನೆ ಮುಂದೆನೆ ನಮ್ಮನ್ನ ಅರೆಸ್ಟ್ ಮಾಡಿ ಅಂತ ಕೂಡ ನಾಳೆ ಹೋರಾಟ ನಡೀತಾ ಇದೆ. ಸೊ ಹಂಗಾಗಿ ಈ ಹೋರಾಟ ಗ್ಯಾಪ್ ಇಲ್ಲ. ಆದ್ರೆ ನಾವು ಧರಣವಾಗಿ ಕೂತ್ಕೊಳ್ಳೋದು ಮಾತ್ರ ನಾಳೆ ಇಲ್ಲ ನಾಡಿದ್ದು 27ನೇ ತಾರೀಕಿಂದ ನಾವೆಲ್ಲ ಲಗೇಜ್ಗಳು, ಗಂಟು ಮೂಟೆ ಎಲ್ಲ ಕಟ್ಕೊಂಡು ಫ್ರೀಡಂ ಪಾರ್ಕ್ ಅಲ್ಲಿ ನಾವು ಕೂತ್ಕೊಳ್ತಾ ಇದೀವಿ. ಅದಕ್ಕೆ ನೀವೆಲ್ಲರೂ ಕೂಡ ತಯಾರಾಗಿ ಬರಬೇಕು. ಮತ್ತೆ ನಾಳೆ 1 ಗಂಟೆಗೆ ಪತ್ರಿಕಾಗೋಷ್ಠಿಯನ್ನು ಕೂಡ ನಡೆಸಲಾಗ್ತಾ ಇದೆ ಈ ಎಲ್ಲ ಇಶ್ಯೂಸ್ ಮೇಲೆ. ಸೊ ಅವರು ನಮ್ಮ ಹತ್ರ ರಿಕ್ವೆಸ್ಟ್ ಮಾಡಿದ್ದೇನೆಂದ್ರೆ, ಸಿಎಂ ಅವರು ನಾವು ಮಾತಾಡಿ ಈಗ ನೋಟಿಫೈ ಆಗಿರೋದ್ರಿಂದ, ನೋಟಿಫಿಕೇಶನ್ ಆಗಿರೋದ್ರಿಂದ ಇದು ಮತ್ತೆ ಹೆಂಗೆ ರದ್ದು ಮಾಡಬಹುದು ಅನ್ನೋದನ್ನ ನಾವು ಚರ್ಚೆ ಮಾಡಬೇಕು, ಲೀಗಲ್ ಮತ್ತೆ ಕ್ಯಾಬಿನೆಟ್ಗೆ ತಗೊಂಡು ಹೋಗ್ಬೇಕು, ಅದಕ್ಕೆ ನಮಗೆ ಸ್ವಲ್ಪ ಸಮಯ ಬೇಕು ಅಂತ ಕೇಳ್ತಿದ್ದಾರೆ. ಅವರಿಗೆ ನಾವು ಸಮಯ ಕೊಡ್ಬೋದು, ಆದ್ರೆ ನಮ್ಮ ಚನ್ನರಾಯಪಟ್ಟಣದ ಭೂಸ್ವಾಧೀನ ಹೋರಾಟ ಸಮಿತಿಯ ನಾಯಕರ ಅನುಭವದ ಆಧಾರದಲ್ಲಿ ಅವರು ಕೆಲವು ಅದರಲ್ಲಿ ಏನು ಅವ್ರು ಒಂದೇ ಸಾರಿ ಆ ತರ ಮಾಡ್ಬಿಡ್ತಾರೆ ಅನ್ನೋದನ್ನ ನಾವು ನಂಬಲಿಕ್ಕಾಗಲ್ಲ. ಹಂಗಾಗಿ ಹೋರಾಟ ಕಂಟಿನ್ಯೂ ಮಾಡಬೇಕು ಅಂತ ಹೇಳಿ ಬಂದ ಅಭಿಪ್ರಾಯಗಳನ್ನು ಕೂಡ ಸೇರಿಸ್ಕೊಂಡು ನಾಳೆ ಇಲ್ಲ ನಾಡಿದ್ದಿಂದ ಒಂದು ದೊಡ್ಡ ಪ್ರಮಾಣದ ಹೋರಾಟ ಫ್ರೀಡಂ ಪಾರ್ಕಿಗೆ ಶಿಫ್ಟ್ ಆಗುತ್ತೆ. ಸೊ ಈ ಒಂದು ಅಭಿಪ್ರಾಯಗಳಿಗೆ ತಾವೆಲ್ಲರೂ ಕೂಡ ಒಪ್ಪಿಗೆ ಸೂಚಿಸ್ತೀರಿ ಅಂತೇಳಿ ನಾನು ಭಾವಿಸ್ತೇನೆ. ಎಲ್ಲರೂ ಒಂದು ಚಪ್ಪಾಳೆ ತಟ್ಟೋದ್ರ ಮುಖಾಂತರ ನಿಮ್ಮ ಅಭಿಪ್ರಾಯವನ್ನ ಬೆಂಬಲವನ್ನ ಮಾಡ್ತೀವಿ. Thank you. ನಾಡಿದ್ದು ಬೆಳಗ್ಗೆ ನಾವೆಲ್ಲರೂ ಫ್ರೀಡಂ ಪಾರ್ಕ್ ಅಲ್ಲಿ ಮತ್ತೆ ಭೇಟಿ ಆಗ್ತೀವಿ.